ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಆವಿಷ್ಕಾರಕ್ಕೆ ಸ್ವಾಗತ. ಇದು ವೀಳ್ಯದೆಲೆ, ಇದು ಹಬ್ಬಕ್ಕೆ ತಂದಿದ್ದು ವೀಳ್ಯದೆಲೆ, ತುಂಬ ಉಳಿದೋಗ್ಬಿಟ್ಟಿತ್ತು. ಹಾಗಾಗಿ ಈ ಥರ ಒಣಗಿಸಿ ವೇಸ್ಟ್ ಮಾಡೋ ಬದಲು ಇದನ್ನು ಬಳಸಿ, ವೀಳ್ಯದೆಲೆನ ಬಳಸಿ ಒಂದು ರುಚಿ ರುಚಿಯಾಗಿರೋ ಚಿತ್ರಾನ್ನ ರೆಸಿಪಿನ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 5 ವೀಳ್ಯದೆಲೆ ತೊಗೊಂಡಿದ್ದೀನಿ, ಸಣ್ಣ ಸೈಜಿಂದೇನೆ. ಈಗ ಒಂದು ಬಾಣಲಿನಲ್ಲಿ 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ತೀನಿ. ತುಪ್ಪ ಹಾಕ್ಕೊಂಡು ಬೇಕಾದರೂ ಹುರಿಬೋದು, ತುಪ್ಪ ಎಣ್ಣೆ ಯಾವುದಾದ್ರೂ ಪರವಾಗಿಲ್ಲ. ಈಗ ವೀಳ್ಯದೆಲೆನ ತೊಟ್ಟು ತೆಗಿತೀನಿ. ಸಾಮಾನ್ಯವಾಗಿ ತೊಟ್ಟು ತೆಗಿದೇನೆ ವೀಳ್ಯದೆಲೆ ಉಪಯೋಗಿಸ್ಬಾರ್ದು ಅಂತ ಹೇಳ್ತಾರೆ. ಆಮೇಲೆ ಇದು ಹೆಚ್ಚಿನ ನಾರು ಆ ಥರ ಏನಾದ್ರು ಇದ್ದರೆ ತೆಕ್ಕೊಂಬಿಡ್ಬೇಕು. ಉಗುರಿನಲ್ಲೇ ತೆಕ್ಕೊಂಡ್ರೆ ಒಳ್ಳೆಯದು, ಚಾಕು ಎಲ್ಲ ಹಾಕಿದ್ರೆ ಎಲೆ ಡ್ಯಾಮೇಜ್ ಆಗುತ್ತೆ. ಇದನ್ನು ಈಗ ಪೀಸ್ ಪೀಸಾಗಿ ಕಟ್ ಮಾಡ್ತೀನಿ. ಮುರಿದು ಈ ರೀತಿ ಎಣ್ಣೆಯಲ್ಲಿ ಹಾಕ್ತೀನಿ. ಇದನ್ನು ಹುರಿಬೇಕು ಚೆನ್ನಾಗಿ. ಎಲ್ಲ ಎಲೆಗಳನ್ನು ಅದೇ ರೀತಿ ಮಾಡಿಕೊಂಡು ಹುರಿತಾ ಇದ್ದೀನಿ. ಈ ವೀಳ್ಯದೆಲೆ ಚಿತ್ರಾನ್ನ ಎಷ್ಟು ರುಚಿ ರುಚಿಯಾಗಿರುತ್ತೆ ಅಂದರೆ, ವೀಳ್ಯದೆಲೆ ಹಾಕಿ ಮಾಡಿದ್ದೀವಿ ಅಂತ ಗೊತ್ತಾಗೋದೇ ಇಲ್ಲ. ವೀಳ್ಯದೆಲೆಯಲ್ಲಿ ಕ್ಯಾಲ್ಶಿಯಮು, ಐರನ್ ಎಲ್ಲ ತುಂಬ ಇರುತ್ತೆ. ಯಾರು ಇವಾಗಿನ ಕಾಲದಲ್ಲಿ ಹೆಚ್ಚಾಗಿ ವೀಳ್ಯದೆಲೆನ ಹಾಕ್ಕೊಳ್ಳಲ್ಲ. ಆ ರೀತಿ ಇದ್ದಾಗ ಈ ಥರ ಅಡುಗೆಗಳಲ್ಲಿ ಇದನ್ನು ಬಳಸಿ ಅದರ ಹೆಲ್ತ್ ಬೆನಿಫಿಟ್ಸ್ನ ಪಟ್ಕೊಳ್ಳೋದು ತುಂಬ ಒಳ್ಳೆಯದು. ಹಸಿ ವಾಸನೆ ಎಲ್ಲ ಹೋಗೋ ಹಾಗೆ ಹುರ್ಕೊಳ್ಬೇಕು. ಈಗ ವೀಳ್ಯದೆಲೆ ಹುರಿದಿದ್ದಾಯಿತು, ತೆಕ್ಕೊಳ್ಳೋಣ. ಇದನ್ನು ತೆಗೆದು ಈಗ ಒಂದು ಮಿಕ್ಸರ್ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು 10 ಕಾಳಷ್ಟು ಮೆಂತ್ಯ, ಜಾಸ್ತಿ ಹಾಕಬಾರ್ದು, ಸುಮ್ಮನೆ ಒಳ್ಳೆ ಫ್ಲೇವರ್ ಬರುತ್ತೆ ಅಂತ ಮೆಂತ್ಯನ ಹಾಕಿದ್ದು. ಒಂದು 8 ಹಸಿಮೆಣಸಿನ್ಕಾಯಿ, ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಕಪ್ಪು ಕಾಯಿ ತುರಿ. ಕಾಯಿ ತುರಿ ಹಾಕ್ಬಿಟ್ಟು ಹುರಿಯೋದೇನು ಬೇಡ, ಸ್ಟವ್ ಆಫ್ ಮಾಡಿದ್ಮೇಲೆ ಕಾಯಿ ತುರಿ ಹಾಕಿದ್ದೀನಿ. ಈಗ ಇದನ್ನೆಲ್ಲ ರುಬ್ಕೊಳ್ಳೋಣ. ಈಗ ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದನ್ನು ನೀರು ಹಾಕೋದು ಬೇಡ, ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಇದೇ ಬಾಣಲಿನಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ.
ಸಾಸಿವೆ ಸಿಡಿತಾ ಇದೆ. ಈಗ ಉದ್ದಿನಬೇಳೆ, ಕಡಲೆಬೇಳೆ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನೇ ಹಾಕೋದು. ಕಡಲೆಕಾಯಿ ಬೀಜನ ನಾನು ಸಪ್ರೇಟಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಯಲ್ಲಿ ಬೇಕಂದ್ರೂ ಹಾಕ್ಬೋದು, ಅದೇ ಕ್ರಿಸ್ಪಿಯಾಗಿರಲ್ಲ. ಸಪ್ರೇಟಾಗಿ ಹುರಿದಿಟ್ಕೊಂಡು ಅನ್ನ ಕಲಸಿದ ಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ತಿನ್ನುವಾಗ ಕ್ರಿಸ್ಪಿಯಾಗಿ ಬಾಯಿಗೆ ಸಿಗುತ್ತೆ. ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಒಂದು 10 ಎಸಳು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ತಿನ್ನದೇ ಇರೋರು ಸ್ಕಿಪ್ ಮಾಡಬಹುದು. ಅಂದರೆ ಚಿತ್ರಾನ್ನಗಳಿಗೆ ಬೆಳ್ಳುಳ್ಳಿನ ಈ ಥರ ಜಜ್ಜಿ ಹಾಕಿದ್ರೆ ತುಂಬ ರುಚಿ, ತುಂಬ ಫ್ಲೇವರ್ಫುಲ್ಲಾಗಿರುತ್ತೆ. ಮತ್ತು ಒಂದು ಈರುಳ್ಳಿ, ಒಂದು ದೊಡ್ಡ ಸೈಜಿನ ಈರುಳ್ಳಿ ಮೀಡಿಯಮಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಈಗ ಅರಿಶಿನ ಪುಡಿ ಸೇರಿಸೋಣ. ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಈಗ ರುಬ್ಬಿಟ್ಕೊಂಡಿರೋ ಮಿಶ್ರಣನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ತರಿ ತರಿಯಾಗಿ ರುಬ್ಬಬೇಕು ಅಂತ ಹೇಳಿದ್ನಲ್ಲ, ನೋಡ್ತಾ ಇರ್ಬೋದು, ತರಿ ತರಿಯಾಗಿದೆ. ಯಾವುದು ನುಣ್ಣಗಾಗಬಾರ್ದು ಇದರಲ್ಲಿ. ಮೊದಲೇ ಎಲ್ಲ ಸಾಮಗ್ರಿಗಳನ್ನ ಹುರ್ಕೊಂಡಿರೋದ್ರಿಂದ ಈ ಮಿಶ್ರಣ ಸೇರಿಸಿದ ಮೇಲೆ ತುಂಬ ಹುರಿಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು. ಈಗ ಉಪ್ಪು ಹಾಕೋಣ. ಅದಕ್ಕೆ ಮೊದಲು ಸ್ವಲ್ಪ ಹುಣಸೆ ರಸ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಬರೀ ನಿಂಬೆಹಣ್ಣು ಕೂಡ ಸೇರಿಸ್ಕೊಂಡು ಚಿತ್ರಾನ್ನ ಮಾಡ್ಕೊಳ್ಬೋದು. ಹುಣಸೆ ರಸ ಹಾಕಿದ್ರೆ ವಿಶೇಷವಾದ ರುಚಿ ಕೊಡುತ್ತೆ. ಹಾಗಾಗಿ ಹುಣಸೆ ರಸ ಸ್ವಲ್ಪ, ನಿಂಬೆ ರಸ ಸ್ವಲ್ಪ ಎರಡೂ ಸೇರಿಸಿ ನಾನಿಲ್ಲಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಉಪ್ಪು 2 ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಅನ್ನ ಕಲಿಸ್ಬೇಕಾದ್ರೆ ರುಚಿ ನೋಡಿ ಉಪ್ಪು ಸಾಲಿಲ್ಲ ಅಂದರೆ ಬೇಕಾದರೆ ಸೇರಿಸ್ಕೊಳ್ಬೋದು. ಈಗ ಇದು ರೆಡಿ ಆಯಿತು. ಹುರಿದಿದ್ದೆಲ್ಲ ಸಾಕು, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಗೊಜ್ಜು ರೆಡಿ ಆಯಿತು. ಅನ್ನ ಸೇರಿಸಿ ಚಿತ್ರಾನ್ನ ರೆಡಿ ಮಾಡ್ಕೊಳ್ಳೋಣ. ಈಗ ಅಷ್ಟು ಗೊಜ್ಜು ಒಂದೇ ಸಲಕ್ಕೆ ನಮ್ಗೆ ಯೂಸ್ ಆಗಲ್ಲ ಅಂದಾಗ ಒಂದು ಬಟ್ಲಿನಲ್ಲಿ ಸಪ್ರೇಟಾಗಿ ತೆಗೆದಿಟ್ಕೊಂಡ್ಬಿಡ್ಬೇಕು. ಇದನ್ನು ವಾರಗಟ್ಟಲೆ ಇಟ್ಕೊಂಡು ಅನ್ನ ಕಲಿಸ್ಕೊಂಡು ಉಪಯೋಗಿಸ್ಬೋದು. ಫ್ರಿಜ್ಜಲ್ಲಿ ಇಟ್ಕೊಳ್ಬೇಕು, ಒಂದು ವಾರದವರೆಗೂ ಇರುತ್ತೆ, ಕೆಡಲ್ಲ. ಈಗ ಉಳಿದಿದ್ದು ಗೊಜ್ಜಲ್ಲಿ ನಾನು ಅನ್ನ ಕಲಿಸ್ತೀನಿ. ಅನ್ನ ಮೊದಲೇ ಹುಡಿ ಹುಡಿಯಾಗಿ ಮಾಡಿಟ್ಕೊಂಡಿದ್ದೆ. ಚಿತ್ರಾನ್ನಕ್ಕೆ ಅನ್ನ ಮಾಡುವಾಗ ಸ್ವಲ್ಪ ಉಪ್ಪು, ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ರೆ ಉದುರುದ್ರಾಗಿ ಚೆನ್ನಾಗಾಗುತ್ತೆ ಅನ್ನ. ಯಾವುದೇ ಕಲಸಿದ್ದನ್ನಕ್ಕೂ ಈ ಮೆಥಡ್ ಫಾಲೋ ಮಾಡಿ ಅನ್ನ ಮಾಡಬೇಕಾದ್ರೆ ಉಪ್ಪು ಸ್ವಲ್ಪ ಎಣ್ಣೆ ಹಾಕಿ ಅನ್ನ ಮಾಡ್ಕೊಳ್ಳಿ.
ಈಗ ಅನ್ನ ಎಲ್ಲ ಕಲಸಿದ್ದಾಯಿತು. ಈಗ ಕೊನೆಯಲ್ಲಿ ಸ್ವಲ್ಪ ನಿಂಬೆ ರಸ ಹಾಕ್ತೀನಿ. ಹುಣಸೆ ರಸ ಬೇರೆ ಹಾಕಿರೋದ್ರಿಂದ ನಿಂಬೆ ರಸ ಜಾಸ್ತಿ ಏನು ಹಾಕೋದು ಬೇಕಿಲ್ಲ. ಇದು ಆಪ್ಷನಲ್ ಕೂಡ, ಬೇಕಂದರೆ ಹಾಕ್ಕೋಬೋದು, ಇಲ್ಲ ಬರೀ ಹಾಗೇ ಕೂಡ ಬಳಸ್ಬೋದು. ಎಲ್ಲ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ರುಬ್ಬೋದಕ್ಕೂ ಹಾಕಿದ್ದೆ, ಈಗ ಸ್ವಲ್ಪ ಮೇಲೆ ಹಾಕ್ತೀನಿ, ಎಕ್ಸ್ಟ್ರಾ ಫ್ಲೇವರು ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ. ಮತ್ತು ಕಡಲೆಕಾಯಿ ಬೀಜ, ಮೊದಲೇ ಹುರಿದಿಟ್ಕೊಂಡಿರೋ ಕಡಲೆಕಾಯಿ ಬೀಜನ ಸೇರಿಸ್ತಾ ಇದ್ದೀನಿ. ವೀಳ್ಯದೆಲೆ ಬಳಸಿ ಮಾಡಿದ ಚಿತ್ರಾನ್ನ ರೆಡಿ ಆಯಿತು. ವೀಳ್ಯದೆಲೆ ಬಳಸಿ ಮಾಡಿರೋ ಚಿತ್ರಾನ್ನ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ವೀಳ್ಯದೆಲೆ ವೇಸ್ಟ್ ಮಾಡದೆ ಇದನ್ನು ಒಳ್ಳೆ ರೀತಿ ಬಳಸ್ಕೊಂಡಂಗೂ ಆಗುತ್ತೆ, ಆರೋಗ್ಯಕ್ಕೆ ಇದು ಒಳ್ಳೆಯದಾದ್ರಿಂದ ಅದರ ಹೆಲ್ತ್ ಬೆನಿಫಿಟ್ಸ್ನ ಪಡ್ಕೊಂಡಂಗೂ ಆಗುತ್ತೆ. ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಕೊಡಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.